ಪಾಪ ಬರೋದು ಹೇಗೆ ಅಂದ್ರೆ ಯಾವಾಗಲೂ ಕೂಡ ಆಸೆಯಿಂದ ಅಂತ. ಆಸೆಯಿಂದ ಅನ್ನೋದಕ್ಕೆ ಒಂದು ಕತೆ ಹೇಳುತ್ತಾರೆ ಯಾವಾಗ. ಏನು ಅಂದ್ರೆ, ಒಬ್ಬ ಪಂಡಿತರಿದ್ರಂತೆ. ಒಬ್ಬ ಪಂಡಿತರು ಅವರು ಯೋಚನೆ ಮಾಡಿದ್ರಂತೆ, ಪಾಪಕ್ಕೆ ಮೂಲ ಯಾವುದು ಅಂತ. ಪಾಪ ಬರ್ತದೆ, ಪಾಪಕ್ಕೆ ಮೂಲ ಯಾವುದು ಅಂದ್ರೆ ಪಾಪಕ್ಕೆ ಕಾರಣವಾದದ್ದು ಯಾವುದು ಅಂತ ಅವರೊಂದು ರಿಸರ್ಚ್ ಮಾಡ್ಲಿಕ್ಕೆ ಹೊರಟ್ರಂತೆ. ಸಂಶೋಧನೆ ಮಾಡಲಿಕ್ಕೆ ಅಂತ ಹೊರಟರು. ದೊಡ್ಡ ರಿಸರ್ಚ್ ನಡೆಸಿದ್ರು, ಎಲ್ಲಾ ಕಡೆ ಓಡಾಡಿದ್ರಂತೆ, ಕಂಡು ಕಂಡವರನ್ನೆಲ್ಲ ಕೇಳುತ್ತಿದ್ರು, ಪಾಪಕ್ಕೆ ಮೂಲ ಯಾವುದು, ಪಾಪಕ್ಕೆ ಮೂಲ ಯಾವುದು ಅಂತ ಕೇಳಿದ್ರಂತೆ. ಅದಕ್ಕೆ ಯಾರು ಸರಿಯಾಗಿ ಉತ್ತರ ಹೇಳಲಿಲ್ಲ. ಕೊನೆಗೆ ಅದು ಮನಸ್ಸಮಾಧಾನ ಆಗ್ತಿರ್ಲಿಲ್ಲಂತೆ. ಅದಕ್ಕೆ ಕೊನೆಗೆ ಯಾರೋ ಒಬ್ಬ ವೇಶ್ಯಾಸ್ತ್ರೀ ಸಿಕ್ಕಳಂತೆ. ವೇಶ್ಯಾಸ್ತ್ರೀ ಸಿಕ್ಕು ಹೇಳಿದ್ಲಂತೆ, ಅದಕ್ಕೆ ಪಾಪಕ್ಕೆ ಮೂಲ ಯಾವುದು ಅಂತ ನಾನು ಹೇಳ್ತೇನೆ ಬನ್ನಿ ಅಂದ್ರಂತೆ ಪಂಡಿತರನ್ನು. ನಾನು ಹೇಳ್ತೇನೆ ಅಂದಾಗ ಅದಕ್ಕೆ ಸರಿ ಅಂತ ಪಾಪ ಹೋದ್ನಂತೆ. ಜೊತೆಗೆ ಹೋದಾಗ ಮನೆ ಕರ್ಕೊಂಡು ಹೋದ್ಲಂತೆ. ಮನೆ ಕರ್ಕೊಂಡು ಹೋಗಿ ಹೇಳಿದ್ಲಂತೆ, ಅದಕ್ಕೆ ಏನಿಲ್ಲ, ಪಾಪಕ್ಕೆ ಮೂಲ ಯಾವುದು ಅಂತ ನಾನು ಹೇಳ್ತೇನೆ, ಆದ್ರೆ ಹೇಳಬೇಕು ಅಂತ ಆದ್ರೆ ಒಂದು ಕಂಡೀಷನ್ ಒಂದಂತೆ. ಏನು? ಅದಕ್ಕೆ ನಮ್ಮ ಮನೇಲಿ ಊಟ ಮಾಡಬೇಕು ಅಂದಂತೆ. ನಮ್ಮ ಮನೇಲಿ ಊಟ ಮಾಡಬೇಕು. ಅದಕ್ಕೆ ಪಂಡಿತರು ಹೇಳಿದ್ರಂತೆ, ಅಯ್ಯೋ ಅದು ಸಾಧ್ಯ ಇಲ್ಲ, ನಾನು ನಿತ್ಯ ಮಡಿವಂತ, ನಾನು ಶುದ್ಧವಾದ ಮಡಿಯಲ್ಲಿ ಊಟಕ್ಕೆ ಕೂತುಕೊಳ್ಳುತ್ತೇನೆ, ಅದು ಮಡಿಯಲ್ಲೇ ಅಡಿಗೆ ಆಗಬೇಕು, ಇಲ್ಲದೆ ಇದ್ರೆ ನಾನು ಊಟ ಮಾಡೋದೇ ಇಲ್ಲ, ಹಾಗಾಗಿ ನಾನು ಇಲ್ಲೆಲ್ಲ ಊಟ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅವಳು ಹೇಳಿದ್ಲಂತೆ, ವೇಶ್ಯೆ, ಲಾ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಿ, ನಾನು ಮಡಿ ಮಾಡದೇ ಇದ್ರೂ ಕೂಡ ನಿಮಗೆ ಬಂಗಾರದ ತಟ್ಟೆಯಲ್ಲಿ ಊಟಕ್ಕೆ ಹಾಕ್ತೇನೆ ಅಂದ್ಲಂತೆ. ಬಂಗಾರದ ತಟ್ಟೆಯಲ್ಲಿ ಊಟಕ್ಕೆ ಹಾಕ್, ಅಯ್ಯೋ ನೀನು ಬಂಗಾರದಲ್ಲೇ ಹಾಕು, ಇನ್ನೊಂದರಲ್ಲಿ ನನಗಂತೂ ಆಗೋದಿಲ್ಲ. ಅಲ್ಲ, ನಮ್ಮ ಮನೇಲಿ ಒಂದು ಸಂಪ್ರದಾಯ ಇದೆ ಅಂದ್ಲಂತೆ ಕೊನೆಗೆ. ನಮ್ಮ ಮನೇಲಿ ಒಂದು ಸಂಪ್ರದಾಯ ಇದೆ, ಏನು ಅಂದ್ರೆ ನಮ್ಮ ಮನೆಗೆ ಬಂದವರಿಗೆ ಬಂಗಾರದ ತಟ್ಟೆಯಲ್ಲೇ ಊಟಕ್ಕೆ ಹಾಕಬೇಕು, ಅದ್ರ ಜೊತೆಗೆ ಯಾರು ಆ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡ್ತಾರೋ ಊಟ ಆದ ನಂತರ ಆ ತಟ್ಟೆ ಅವರಿಗೆ ಅಂತ ಹೇಳ್ಬಿಟ್ಟು ಒಂದು ಸಂಪ್ರದಾಯ ಅಂದಂತೆ. ಹಾಗಾದ್ರೆ ಹಾಕು ಅಂದಂತೆ ಬಂದಿತ್ತು, ಹಾಗಾದ್ರೆ ಹಾಕು ಅಂದ್ಬಿಟ್ಟು. ಅದಕ್ಕೆ ಪಾಪಕ್ಕೆ ಮೂಲ ಯಾವುದು ಅಂತ ಕೇಳಿದೆಲ್ಲ, ಇದೇ ನೋಡು ಉತ್ತರ ಅಂದಂತೆ. ಇದೇ ಉತ್ತರ. ದುರಾಸೆಯಿಂದಾಗಿ ಧರ್ಮವನ್ನ ಬಿಟ್ಟಿ ಅಂತಾದ್ರೆ ಅದು ನಿನಗೆ ಪಾಪವೇ. ಬಂಗಾರದ ತಟ್ಟೆ ಸಿಗುತ್ತದೆ ಅಂತ ಹೇಳಿಬಿಟ್ಟು ನೀನು ಎಲ್ಲೋ ಅಧರ್ಮವನ್ನು ಮಾಡಿದೆ ಅಂತಾದ್ರೆ ಅದು ಪಾಪವೇ. ಇದೇ ಪಾಪಕ್ಕೆ ಮೂಲ ಅಂದಂತೆ. ಹಾಗೆ ಪಾಪಕ್ಕೆ ಮೂಲವಾಗಿರುವಂತಹದ್ದು ಆಸೆ, ದುರಾಸೆ ಎನ್ನುವಂತಹದ್ದು ಪಾಪಕ್ಕೆ ಮೂಲ ಅಂತ.